ನಮಸ್ಕಾರ ಸ್ನೇಹಿತರೆ, ಇವತ್ತು hands in and out breathing ಎನ್ನುವಂತಹ ಅಭ್ಯಾಸವನ್ನು ಮಾಡೋಣ. ಸೊ ಈ ಅಭ್ಯಾಸದ ಪ್ರಾಮುಖ್ಯತೆ ಏನಪ್ಪ ಅಂದರೆ, ನಮಗೆ ಸಾಧಾರಣವಾಗಿ ಇಲ್ಲಿ ಶಾಲೆಯಲ್ಲಿ ಬರಬೇಕಂದ್ರೆ ಬಹಳ ಜನ ಹೇಳ್ತಾ ಇರ್ತಾರೆ, ನಾವು ಯಾವಾಗಲೂ ಇಲ್ಲಿ ತರಗತಿ ಶುರು ಮಾಡಬೇಕಂದ್ರೆ 3 ಸರಿ ಓಂಕಾರ ಉಚ್ಚಾರ ಮಾಡ್ತೀವಿ. ಓಂ ಅಂತ ಉಚ್ಚಾರ ಮಾಡ್ಬೇಕಂದ್ರೆ ಬಹಳ ಜನ ಹೇಳ್ತಾರೆ, ಸರ್ ಎಲ್ಲರೂ ಓಂಕಾರ ಚಾಂಟ್ ಮಾಡ್ತಾ ಇರ್ತಾರೆ, ನಂದು ಆಲ್ರೆಡಿ ಉಸಿರು ಖಾಲಿ ಆಗೋಗ್ಬಿಟ್ಟಿರುತ್ತೆ, ಎಲ್ಲರೂ ಒಂದು ಸರಿ ಉಚ್ಚಾರ ಮಾಡೋಷ್ಟು ನಾನು 3-4 ಸರಿ ಉಸಿರು ತಗೊಂಡ್ಬಿಟ್ಟಿರ್ತೀನಿ, ಈ ಥರ ಎಲ್ಲ ಕಂಪ್ಲೇಂಟ್ ಬರ್ತಾ ಇರುತ್ತೆ. ಮತ್ತು ಕೆಲವರು ಏನು ಹೇಳ್ತಾರೆ ಅಂದರೆ, ಉಸಿರನ್ನು ತೊಗೊಳ್ಬೇಕಂದ್ರೆ ಸರ್ ನಿಮ್ದೆಲ್ಲ ಆಳವಾಗಿ ಉಸಿರು ಹೋಗುತ್ತೆ, ಉಸಿರು ಎಳಿತೀರಾ, ಬಟ್ ನಮಗೆಲ್ಲ ಅಷ್ಟು ದೀರ್ಘವಾಗಿ ಹೋಗೋದೇ ಇಲ್ಲ ಸರ್, ನೀವು ನಮ್ಮದು ಒಂದು ಸ್ವಲ್ಪ ಉಸಿರು ತಗೊಳ್ತದಂಗೆ ನಮಗೆ ಒಂಥರ ಲಂಗ್ಸ್ ಫಿಲ್ ಆಗೋಗ್ಬಿಡ್ತು ಅಂತ ಅನ್ನಿಸ್ತಾ ಇರುತ್ತೆ, ಪೂರ್ಣ ನಮ್ಮ ಶ್ವಾಸಕೋಶ ತುಂಬೋಯ್ತು ಅಂತ ಅನ್ನಿಸ್ತಾ ಇರುತ್ತೆ. ಅದನ್ನು ಹೇಗೆ ನಾವು ವೃದ್ಧಿ ಮಾಡ್ಕೊಳ್ಳೋದು ಅಂತ ಬಹಳ ಜನ ಕೇಳ್ತಾ ಇರ್ತಾರೆ. ಸೊ ಅದಕ್ಕೆ ಆ ರೀತಿ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಅಭ್ಯಾಸಗಳನ್ನ ಅದನ್ನೆಲ್ಲ ಬ್ರೀತಿಂಗ್ ಎಕ್ಸಸೈಸ್ಗಳು ಅಂತ ಹೇಳ್ತೀವಿ. ಅದರಲ್ಲಿ ಒಂದು ಪ್ರಾಕ್ಟೀಸ್ ಬಂದು hands in and out breathing ಅಂತ. ಅದೇ ರೀತಿಯ ಇನ್ನಷ್ಟು ಸರಣಿಯ ಅಭ್ಯಾಸಗಳಿದ್ದಾವೆ, ಅದು ಮುಂದಿನ ತರಗತಿಗಳಲ್ಲಿ ಅಥವಾ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ನೋಡೋಣ. ಇವತ್ತು ಮತ್ತು ಈ ಬ್ರೀತಿಂಗ್ ಎಕ್ಸಸೈಸ್ಗಳಲ್ಲಿ ಏನು ಮಾಡ್ತೀವಿ ಅಂದರೆ, ಪ್ರಾಣಾಯಾಮದಲ್ಲಿ ಒಂದು ಕಡೆ ಕುತ್ಕೊಂಡು ಉಸಿರಾಟದ ಕಡೆ ಗಮನ ಹರಿಸ್ತೀವಿ ಅಥವಾ ಉಸಿರಾಟವನ್ನು ದೀರ್ಘ ಮಾಡೋದ್ರ ಕಡೆ ನಾವು ಗಮನ ಹರಿಸ್ತೀವಿ. ಇಲ್ಲೇನು ಮಾಡುತ್ತೆ, ನಮ್ಮ ದೇಹದ ಚಲನೆಯೂ ಸಹ ಇರುತ್ತೆ, ಅದ್ರ ಜೊತೆಗೆ ಉಸಿರಾಟವನ್ನು ಸಹ ನಾವು ಮಾಡ್ತೀವಿ. ಉಸಿರಿನ ಜೊತೆಗೆ ನಮ್ಮ ದೇಹದ ಚಲನೆಯನ್ನು ಸಹ ಸರಿ ಹೊಂದಿಸ್ಕೊಂಡು ಮಾಡುವಂತಹ ಅಭ್ಯಾಸಗಳನ್ನು ನಾವು ಬ್ರೀತಿಂಗ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಇಲ್ಲಿ ಚಲನೆ ಏನಿರುತ್ತೆ ಮತ್ತು ಉಸಿರಾಟ ಹೆಂಗಿರಬೇಕು ಅನ್ನೋದನ್ನು ಇವಾಗ ನಾನು ತಿಳಿಸ್ಕೊಡ್ತೀನಿ. ಮತ್ತು ಇವತ್ತು Hands in and out ಬ್ರೀತಿಂಗ್ನಲ್ಲಿ ನಮ್ಮ ಶ್ವಾಸಕೋಶವನ್ನು ಪಕ್ಕಕ್ಕೆ ಹಿಗ್ಸೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಾವು ಮುಂದೆ ಮಾಡುವಂತಹ ಪ್ರಾಣಾಯಾಮಗಳಿಗೆ ಇದು ಪೂರ್ವಭಾವಿಯಾಗಿರುತ್ತೆ, ಅಂದರೆ ಪ್ರಿಪ್ರೇಟರಿ ಆಗಿರುತ್ತೆ. ನಾವು ಎಷ್ಟು ಈ ಬ್ರೀತಿಂಗ್ ಎಕ್ಸಸೈಸ್ಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡು ನಮ್ಮ ಶ್ವಾಸಕೋಶದ ಸಾಮರ್ಥ್ಯನ ವೃದ್ಧಿ ಮಾಡ್ಕೊಳ್ತೀವಲ್ಲ, ಅಂದರೆ ಉಸಿರನ್ನು ತೆಗೆದುಕೊಳ್ಳುವ ಸಾಮರ್ಥ್ಯವನ್ನು, ಶ್ವಾಸಕೋಶವನ್ನು ತುಂಬಿಸುವಂಥ, ಗಾಳಿಯಲ್ಲಿ ತುಂಬಿಸುವಂಥ ಸಾಮರ್ಥ್ಯವನ್ನು ಎಷ್ಟು ನಾವು ವೃದ್ಧಿ ಮಾಡ್ಕೊಳ್ತೀವೋ ಅಷ್ಟು ಚೆನ್ನಾಗಿ ನಾವು ಮುಂದೆ ಮಾಡುವಂತಹ ಪ್ರಾಣಾಯಾಮಗಳನ್ನು ಅಷ್ಟು ಸಮರ್ಥವಾಗಿ ಮಾಡೋದಕ್ಕೆ, ಸಮರ್ಪಕವಾಗಿ ಮಾಡೋದಕ್ಕೆ ಸಹಕರಿಸುತ್ತೆ. ಸೊ ಅದಕ್ಕೆ ಇವತ್ತು Hands in and out ಬ್ರೀತಿಂಗ್ನ ಹೆಂಗೆ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಇದರಲ್ಲಿ ಕಾಲುಗಳನ್ನು ಕೂಡಿಸಿ ನಿಂತ್ಕೊಳ್ಳೋಕ್ಕಾದರೆ ಒಳ್ಳೆಯದು. ಕೆಲವ್ರಿಗೆ ಏನಾಗುತ್ತೆ, ಕೂಡಿಸಿ ನಿಂತ್ಕೊಂಡ್ರೆ ಒಂಥರ ವಾಲಾಡೋದೆಲ್ಲ ಆಗ್ತಾ ಇರತ್ತೆ. ಆ ರೀತಿ ಏನಾದರೂ ನಿಮಗೆ ಅನುಭವಕ್ಕೆ ಬಂತು ಅಂದರೆ ಕಾಲು ವಿ ಆಕಾರದಲ್ಲಿ ಇಟ್ಕೊಳ್ಬೋದು. ಇದೇನಾದ್ರು ನಿಮಗೆ ಕಷ್ಟ ಆಯಿತು ಅಂದರೆ ನೀವು ಬೇಕಂದರೆ ಕಾಲನ್ನು ಸ್ವಲ್ಪ ದೂರ ಇಟ್ಕೊಂಡು ಸಹ ಅಭ್ಯಾಸ ಮಾಡ್ಬೋದು. ಬಟ್ ಕೂತು ಅಭ್ಯಾಸ ಮಾಡೋದು ನಾನು ಅಷ್ಟು ಸರಿಯಾಗೋದಿಲ್ಲ. ಕೂತು ಅಭ್ಯಾಸ ಮಾಡೋಕ್ಕೆ ಏನಾಗೋಗ್ಬಿಡುತ್ತೆ, ಎಷ್ಟೊಂದು ಸರಿ ನಮಗೆ ಬೆನ್ನು ನೇರವಾಗಿ ಕೂರೋಕ್ಕಾಗಲ್ಲ, ಹಿಂಗೆ ಕೂತ್ಕೊಂಡು ಬಿಡ್ತೀವಿ. ಹಿಂಗೆ ಮಾಡಿದ್ರೆ ಇಷ್ಟೇ ಹೋಗ್ತಾ ಇರುತ್ತೆ. ನಿಮ್ಮ ಎದೆ ಮುಂದಕ್ಕೆ ತೊಗೊಂಡು ಕೈ ಹಿಂದಕ್ಕೆ ತೊಗೊಳ್ಬೇಕಾಗಿರುತ್ತೆ. ಅದಕ್ಕೆ ಕೂತು ಅಭ್ಯಾಸ ಮಾಡೋದಕ್ಕಿಂತ ನಿಂತು ಅಭ್ಯಾಸ ಮಾಡುವಂಥದ್ದು ಸೂಕ್ತ. ಇವಾಗ ನಿಂತ್ಕೊಂಡು ಅಭ್ಯಾಸ ಮಾಡಿದಾಗ ನೋಡಿ, ನಾವು ಎದೆಯ ಭಾಗವನ್ನು ವಿಶಾಲಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ. ನಾವು ಕೂತ್ಕೊಂಡು ಮಾಡ್ಬೇಕಂದ್ರೆ ಎಷ್ಟೊಂದು ಸರಿ ಬೆನ್ನು ಗೂನಾಗೋಗ್ಬಿಟ್ಟಿರುತ್ತೆ, ಅವಾಗ ತುಂಬ ಕಷ್ಟ ಆಗ್ತಾ ಇರುತ್ತೆ. ಇಲ್ಲಿ ನಿಂತ್ಕೊಂಡು ಮಾಡೋದು ಅತ್ಯಂತ ಸೂಕ್ತವಾಗಿರುವಂತಹ ಅಭ್ಯಾಸ. ಸೊ ಈಗ ನಿಂತ್ಕೊಂಡು ನಾನು ಹೇಳಿದ್ನಲ್ಲ, ಕಾಲು ಕೂಡ್ಸ್ಕೊಂಡಾದ್ರೂ ಮಾಡಿ ಅಥವಾ ವಿ ಆಕಾರದಲ್ಲಾದರೂ ಇಟ್ಕೊಳ್ಳಿ, ಅಥವಾ ಕಾಲುಗಳನ್ನು ಸ್ವಲ್ಪ ದೂರನಾದರೂ ಇಟ್ಕೊಳ್ಳಿ. ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಕಾಲಿನ ಸ್ಥಿತಿಯನ್ನು ಇಟ್ಕೊಂಡು ಕೈಗಳನ್ನು ಮುಂದಕ್ಕೆ ಚಾಚಬೇಕು. ಮುಂದಕ್ಕೆ ಚಾಚ್ಕೊಂಡು ಉಸಿರನ್ನು ತೆಗೆದುಕೊಳ್ಬೇಕಂದ್ರೆ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಕೈಗಳನ್ನು ದೂರ ದೂರ ಮಾಡ್ತಾ ಬರ್ಬೇಕೀಗೆ.
ಇಷ್ಟ ಅಷ್ಟು ಪಕ್ಕಕ್ಕೆ ತಗೊಳ್ಳಿ. ತಿರ್ಗಾ ಉಸಿರನ್ನು ಹೊರಗಡೆ ಹಾಕ್ತಾ ನಿಧಾನವಾಗಿ ಕೈಗಳನ್ನು ಹತ್ತಿರ ತೆಗೆದುಕೊಳ್ಳುವಂಥದ್ದು. ಮತ್ತು ನೀವು ಉಸಿರನ್ನು ತೆಗೆದುಕೊಳ್ಳೋದು ಇಲ್ಲಿ ಶುರು ಮಾಡಿದ್ರೆ ಇಲ್ಲಿವರೆಗೂ ಉಸಿರನ್ನು ತೆಗೆದುಕೊಳ್ತಾನೆ ಇರಬೇಕು. ಮತ್ತು ಇಲ್ಲಿ ಉಸಿರನ್ನು ಹೊರಗಡೆ ಹಾಕೋದಕ್ಕೆ ಶುರು ಮಾಡಿದ್ರೆ ಇಲ್ಲಿ ಹಸ್ತ ಕೂಡ್ಸೋವರೆಗೂ ಉಸಿರನ್ನು ಹೊರಗಡೆ ಹಾಕ್ತಾನೆ ಇರಬೇಕು. ಸಾಧಾರಣವಾಗುವಂಥ ತಪ್ಪೇನಪ್ಪ ಅಂದರೆ ಇಲ್ಲಿಂದ ಉಸಿರು ತಗೊಳಕ್ಕೆ ಶುರು ಮಾಡ್ತೀವಾ, ಇಲ್ಲೆಲ್ಲ ಉಸಿರು ಫುಲ್ ತೊಗೊಂಡ್ಬಿಡ್ತೀವಿ, ಇದು ಖಾಲಿ ಹಿಂಗೆ ಮಾಡ್ತಾ ಇರ್ತೀವಿ. ಇದು ಅವಶ್ಯಕತೆ. ಬೇಕಂದ್ರೆ ಕೈಗಳನ್ನು ಸ್ವಲ್ಪ ವೇಗವಾಗೇ ತೊಗೊಳ್ಳಿ. ನಿಮ್ಗೆ ಅಷ್ಟೊಂದು ಚಿಕ್ಕದಾಗಿ ಉಸಿರಾಟ ಇದೆ ಅಂದರೆ ಸ್ವಲ್ಪ ವೇಗವಾಗೇ ತೊಗೊಳ್ಳಿ, ಹಿಂಗಾದ್ರು ಮಾಡಿ. ಆದರೆ ದಿನೇ ದಿನೇ ಅಭ್ಯಾಸ ಮಾಡ್ತಾ ನಿಮ್ಮ ಗುರಿ ಹೆಂಗಿರಬೇಕು ಅಂದರೆ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಇಲ್ಲಿ ಬಂದಾಗ ಪೂರ್ಣ ಪ್ರಮಾಣದಲ್ಲಿ ನಿಮ್ಮ ಶ್ವಾಸಕೋಶವನ್ನು ತುಂಬಿಸಿ ಉಸಿರು ಇಲ್ಲಿ ಹೊರಗಡೆ ಹಾಕಕ್ಕೆ ಶುರು ಮಾಡಿದ್ರೆ ಹಸ್ತವನ್ನು ಕೂಡ್ಸೋವರೆಗೂ ಉಸಿರನ್ನ ಹೊರಗಡೆ ಹಾಕ್ತಾನೆ ಇರಬೇಕು. ಒಂದು ಬಂದು ಅದ್ರ ಕಡೆ ನೀವು ಉಸಿರನ್ನು ತೊಗೊಳ್ಬೇಕಂದ್ರೆ ಇಲ್ಲೇ ಸಂಪೂರ್ಣ ತೊಗೊಳ್ಳೋದನ್ನ ಅದನ್ನು ಕಡಿಮೆ ಮಾಡಿ ಮತ್ತು ದಿನೇ ದಿನೇ ಅಭ್ಯಾಸ ಮಾಡ್ತಾ ನಿಧಾನವಾಗಿ ಮಾಡುವಂಥದ್ದಕ್ಕೆ ಪ್ರಯತ್ನ ಮಾಡಿ. ಒಂದ್ಸರಿ ಮಾಡಿ ತೋರಿಸ್ತೀನಿ ನೋಡಿ. ಇಲ್ಲಿ ಉಸಿರನ್ನ ಹೊರಗಡೆ ಹಾಕ್ತೀವಿ. ಇಲ್ಲಿ ಪೂರ್ಣ ಪ್ರಮಾಣದ ಉಸಿರು ತೊಗೊಂಡಿರ್ತೀನಿ. ಇಲ್ಲಿ ಉಸಿರನ್ನ ಹೊರಗಡೆ ಹಾಕ್ತಾ ಹಿಂಗೆ ನಾನು ಡೆಮಾನ್ಸ್ಟ್ರೇಷನ್ಗೋಸ್ಕರ ನಾನು ಸ್ವಲ್ಪ ವೇಗವಾಗಿ ಮಾಡ್ತಾ ಇದ್ದೀನಿ. ನೀವು ದಿನೇ ದಿನೇ ಅಭ್ಯಾಸ ಮಾಡ್ತಾ ಇನ್ನಷ್ಟು ನಿಧಾನವಾಗೂ ಸಹ ಮಾಡ್ಬೋದು. ಮತ್ತು ಇನ್ನೊಂದು ತಪ್ಪೇನಾಗುತ್ತೆ ಅಂದರೆ ನಿಮ್ಮ ಕೈಗಳಾದಷ್ಟು ಭುಜ ಸಮಾನಾಂತರವಾಗಿ ಚಲನೆ ಕೊಡಿ. ಎಷ್ಟೊಂದು ಸರಿ ಅಂತ ಒಂದ್ಸರಿ ಕೈ ಕೆಳಗಡೆ ತೊಗೊಳ್ತೀವಿ, ಇಲ್ಲ ಮೇಲ್ಗಡೆ ತೊಗೊಳ್ತಾ ಇರ್ತೀವಿ, ಹಂಗೆ ಮಾಡೋದು ಬೇಡ. ಆದಷ್ಟು ನಿಮ್ಮ ಭುಜ ಸಮಾನಾಂತರವಾಗಿ ಅಭ್ಯಾಸ ಮಾಡಿ. ಮತ್ತು ಒಂದೇ ಸರಿಗೆ ನೀವು ಬಹಳಷ್ಟು ಸಂಖ್ಯೆಯಲ್ಲಿ ಅಭ್ಯಾಸ ಮಾಡೋದು ಬೇಡ. ಕೆಲವೊಂದು ಸರಿ ಏನಾಗೋಗ್ಬಿಡುತ್ತೆ, ಒಂದೇ ಸರಿಗೆ ನೀವು 5 ನಿಮಿಷ ಅಭ್ಯಾಸ ಮಾಡ್ತೀನಿ ಹಂಗೆಲ್ಲ ಹೋಯ್ತು ಅಂದರೆ ಏನಾಗುತ್ತೆ, ನಿಮ್ಮ ಇದರಲ್ಲಿ ಏನಾಗುತ್ತೆ ಅಂದರೆ ನೀವು ಅಭ್ಯಾಸ ಮಾಡ್ತಾ ಮಾಡ್ತಾ ಸ್ವಲ್ಪ ಭುಜಗಳೆಲ್ಲ ಒಂಥರ ಸೋತೋದಂಗೆ ಆಗ್ತಾ ಇರುತ್ತೆ, ಭುಜಗಳ ಮೇಲೆ ಒಂದು ಸ್ವಲ್ಪ ನೋವು ಆಗೋ ಥರ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಬೇಕಂದರೆ ಸೆಟ್ ಆಫ್ 5 ಅಂತ ಇಟ್ಕೊಳ್ಳಿ. ಪ್ರತಿ 5 ಬಾರಿ ಆದಮೇಲೆ ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಗೊಳಿಸಿ. ನೀವು 5 ಬಾರಿ ಮಾಡೋದು ಕಷ್ಟ ಆಯಿತು ಅಂದರೆ ಸೆಟ್ ಆಫ್ 3 ಮಾಡಿ, 4 ಬಾರಿ ಮಾಡಿ ವಿಶ್ರಾಂತಗೊಳಿಸಿ, 4 ಬಾರಿ ಮಾಡಿ ವಿಶ್ರಾಂತಿ ಮಾಡಿ, ಹಾಗೂ ಅಭ್ಯಾಸ ಮಾಡಿ. ನಿಮ್ಮ ಅನುಕೂಲ ತಕ್ಕ ಹಾಗೆ ನೋಡಿ. ಸೆಟ್ ಆಫ್ 3 ಆದರೂ ಪರವಾಗಿಲ್ಲ, ಸೆಟ್ ಆಫ್ 2 ಆದರೂ ಪರವಾಗಿಲ್ಲ. 2 ಸರಿ ಮಾಡೋದು ವಿಶ್ರಾಂತಿ ಪಡೆಯೋದು, 2 ಸರಿ ಮಾಡೋದು ಭುಜಗಳನ್ನು ವಿಶ್ರಾಂತಗೊಳಿಸೋದು. ಹಾಗೆ ನೀವು ಒಂದು 5 ನಿಮಿಷ 10 ನಿಮಿಷ ಹಿಂಗೆ ದಿನೇ ದಿನೇ ಅಭ್ಯಾಸ ಮಾಡ್ಕೊಳ್ತಾ ಬರ್ಬೋದು. ಇವಾಗ ಸದ್ಯಕ್ಕೆ ಈ ಬ್ರೀತಿಂಗ್ ಅಭ್ಯಾಸ ಅಂದರೆ hands in and out breathing ಅನ್ನುವಂಥ ಅಭ್ಯಾಸವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಮುಂದೆ ಇನ್ನೂ ಕೆಲವೊಂದೆಲ್ಲ ಬ್ರೀತಿಂಗ್ ಪ್ರಾಕ್ಟೀಸ್ಗಳೆಲ್ಲ ಇದ್ದಾವೆ, ಬ್ರೀತಿಂಗ್ ಎಕ್ಸಸೈಸ್ಗಳೆಲ್ಲ ಇದ್ದಾವೆ, ಅದನ್ನೆಲ್ಲ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದನ್ನೆಲ್ಲ ನಾವು ಅಳವಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅಭ್ಯಾಸ ಮಾಡೋಣ. ಧನ್ಯವಾದಗಳು.